ಹಾಕಬ್ಯಾಡ ಆಣಿ, ಹಾಕಿದಂಗ ಇರ್ತೀನಿ ಮುಗದಾನಿ.
ಆಹಾ.
ಗುರು ಹಾಕಬ್ಯಾಡ ಆಣಿ, ಹಾಕಿದಂಗ ಇರ್ತೀನಿ ಮುಗದಾನಿ.
ಹೌದು.
ಮಾಯಿ ಬೆನ್ನ ಹತ್ತಿ ನಾಯ ತಿರಗತಿದ್ದಿ ಊರ ಓಣಿ ಓಣಿ. ಮಾಯಿ ಬೆನ್ನ ಹತ್ತಿ ನಾಯ ತಿರಗತಿದ್ದಿ ಊರ ಓಣಿ ಓಣಿ.
ಹಾಕಬ್ಯಾಡ ಹಾಕಿದಂಗ ಏರುತ್ತೇನೆ ಹೋಗದಾನೆ. ಹಾಕಿದಂಗ ಏರುತ್ತೇನೆ ಹೋಗದಾನೆ. ಮಾಯ ಬೆನ್ನ ಹತ್ತಿ ನಾಯಿಗೆ ತಿರುಗುತ್ತೇನೆ ಊರ ಓಣಿ ಓಣಿ. ಮಾಯ ಬೆನ್ನ ಹತ್ತಿ ನಾಯಾಗಿ ತಿರುಗುತ್ತೇನೆ ಊರ ಓಣಿ ಓಣಿ.
ಕಾಸರಿಲ್ಲದೆ ಹುಟ್ಟಿ ಬಂದಿ ಎಂಬತ್ತ ನಾಲ್ಕ ಕಾಣಿ. ಧನ ಕರಗಿಡ ಗಂಟೆಗೆ ಹುಟ್ಟಿದ ಪಶು ಪಕ್ಷಿ ಪ್ರಾಣಿ. ಏನು ಧನ ಕರಗಿಡ ಗಂಟೆಗೆ ಹುಟ್ಟಿದ ಪಶು ಪಕ್ಷಿ ಪ್ರಾಣಿ. ಆಗ ಇಲ್ಲ ನಿನಗವಾಣಿ, ಮಾಡಲಿಲ್ಲ ಗುರುನಾಥನ ಸ್ಮರಣೆ.
ಆಗ ಇಲ್ಲ ನಿನಗ ವಾಣಿ, ಮಾಡಲಿಲ್ಲ ಗುರುನಾಥನ ಸ್ವರಣೆ.
ಮಾಯಿ ಬೆನ್ನ ಹತ್ತಿ ನಾಯಾಗಿ ತಿರುಗ್ತಿದ್ದಿ ಓಣ ಓಣಿ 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 ಓಣಿ. ಮಾಯಿ ಬೆನ್ನ ಹತ್ತಿ ನಾಯಾಗಿ ತಿರುಗ್ತಿದ್ದಿ ಓಣ ಓಣಿ ಓಣಿ.
ಆಕ ಬ್ಯಾಡ ಹಾಕಿದಂಗ ಇರುತ್ತೇನೆ ಹೋಗದಾನೆ.
ಹೌದು.
ಹಾಕಿದಂಗ ಇರುತ್ತೇನೆ ಹೋಗದಾನೆ. ಮಾಯ ಬೆನ್ನ ಹತ್ತಿ ನಾಯಾಗಿ ತಿರುಗ್ತೇನೆ ಊರ ಓಣಿ ಓಣಿ. ಮಾಯ ಬೆನ್ನ ಹತ್ತಿ ನಾಯಾಗಿ ತಿರುಗ್ತೇನೆ ಊರ ಓಣಿ ಓಣಿ.
ಮೋಸ ಮಾಡಿ ಕಟ್ಟಗಾಶಿಗೆ ಮಾಡಿ ಒಬ್ಬರಿಗಾನಿ.
ಈ ಮಾತು ಕರೆ ಐತೋ ಅಥವಾ ಇಲ್ಲೋ ಚೇರ್ಮನ? ಇಲ್ಲ, ನಮ್ಮ ಚೇರ್ಮನ್ ರೀ ಇವ್ರ.
ಹಾ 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 ಹಾಯ್ ಚೇರ್ಮನ್.
ದತ್ತ ಮತ್ತು ರಮೇಶ್ ಗೆಳೆಯರ ಬಳಗ ನೋಡ್ರಿ, ನಮ್ಮ ಚೇರ್ಮನ್ ರೀ ಇವ್ರ. ಮೋಸ ಮಾಡಿ ಸಾಕಟ್ಟ ಗಳಿಸಿದೆ ಮಾಡಿ ಒಬ್ಬರಿಗಾನಿ, ಊರ ಒಳಗ ಎಲ್ಲಾರ ದಡ್ಡರು ನಾನೇ ಅಂತೀನಿ ಶಾಣಿ.
ಹಾ ಹಾ
ನನ್ನ ಮುಂದೆ ಹೇಳಬ್ಯಾಡಗಾರಾಣಿ, ನಿನಗೊಂದು ತೋಡಿ ತಾರ ಕುಣಿ.
ನನ್ನ ಮುಂದೆ ಹೇಳಬೇಡ ರಾಣಿ, ನಿನ್ನ ಒಂದು ಕೋಡಿ ತರಕೋಣೆ.
ಮಾಯಿ ಬೆನ್ನ ಹತ್ತಿ ನಾಯಾಗಿ ನಾಯಾಗಿ, ಮಾಯಿ ಬೆನ್ನ ಹತ್ತಿ ನಾಯ ತಿರಗತಿದ್ದಿ ಊರ ಓಣಿ ಓಣಿ.
ಆಹಾ
ಮಾಯಿ ಬೆನ್ನ ಹತ್ತಿ ನಾಯ ತಿರಗತಿದ್ದಿ ಊರ ಓಣಿ ಓಣಿ.
ನಾಯಾಗಿ ತಿರುಗ್ತೇನೆ.
ನನ್ನ ಮನೆ ಅಂತ ಹಿಡ್ಕೊಂಡ ಕುಂತೇರಿ, ಮನೆಯಾಗ ಸೇರದ ಶನಿ, ಶನಿ ಸೇರದಂದ ಹೆಂಡರ ಮಕ್ಕಳ ಬಡ್ಕೊಂಡ ಅಳ್ತಾರ ಹನಿ. ಬಹುಶಃ ಇವಂಗೊಂದು ಜೀವಾಳ ಬ್ಯಾರೆ ಹಾಕಿ ಕೊಟ್ಟಾನ ಕಾಣಿಸ್ತೈತಿ.
ಕೊಟ್ಟನ್ ಕೊಟ್ಟನ್ರಿ ಅಪ್ಪ.
ನನ್ನ ಮನಿ ಅಂತ ಹಿಡ್ಕೊಂಡ ಕುಂತಿದಿ, ಮನಿಯಾಗ ಸೇರ್ಯದ ಶನಿ, ಶನಿ ಸೇರ್ಯದಂತ ಮನಿಯಾಗ ಹೆಂಡ್ರ ಮಕ್ಕಳು ಬಡ್ಕೊಂಡ ಅಳ್ತಾರ ಹನಿ.
ಹೌದು
ಹನಿ ಹನಿ.
ಅದು ನೀ ಕಟ್ಟಿದ ಮನಿ, ನಿನ್ನಿಂದ್ರ ತಯಾರಾಗಿದ್ದ ಮನಿ, ಇದು ಭಗವಂತ ಕೊಟ್ಟಂತ ಮನಿ.
ಹೌದು.
ಇದ್ರಾಗ ಏನ್ ಬೇಕಾದೆಲ್ಲ ಸೇರಿಸ್ಕೋತೀರಿ ಮಕ್ಕಳ.
ಹಾ ಹಾ
ಇದಕ್ಕೆ ಏನಾರೇ ಆಗಿತ್ತು ಅಥವಾ ಆಗತೈತೆ ಅನ್ನತಕ್ಕಂತ ಅಂಜಿಕಿಲ್ಲ.
ಇಲ್ಲ ಇಲ್ರಿಪ್ಪ ಇವಾಗ.
ಆ ತಿನ್ನೋದು ತಿನ್ನೋದು, ತಿನ್ಲಾರ್ದು ತಿನ್ಲಾರ್ದು ತಿನ್ನುದ, ಬೇಕಾದದ್ದು ಹಾಕುದು, ಬ್ಯಾಡದದ್ದು ಹಾಕುದ.
ಹಾ ಹಾ ಯಾರಾದ್ರೂ ಹಾಕುದು
ಖರೆ ಇದಕ್ಕೇನಾರೇ ಆಗ್ತಂದ್ರ ಹೆಂಗ ಅನ್ನತಕ್ಕಂಥದ್ದು.
ಇಲ್ಲ ಇಲ್ರಿಪ್ಪ ಅವಾಗ.
ಜೀವನದಾಗ ಕೋಟಿ ಕಳಿಬೋದು, ಕೋಟಿ ಕೊಡಿಸ್ಬೋದ.
ಹೌದೌದು.
ಆ ಮತ್ತೆ ಇದೊಂದ ಪರಮಾತ್ಮ ಕೊಟ್ಟಂತ ಈ ಮಣಿ ಇದಕ್ಕೆ ಕೆಟ್ಟ ಕೊಟ್ರೆ ಸಿಗ್ತತೇನು?
ಏನ್ ಮಾಡ್ಬೇಕ್ರಿಪ್ಪ? ಬರಲ್ಲ.
ಆ ಅದಕ್ಕ ಹೇಳ್ತಾರ ಅವ್ರ, ನನ್ನ ಮನೆ ಅಂತ ಹಿಡ್ಕೊಂಡ ಕುಂತೇರಿ, ಮನೆಯಾಗ ಸೇರ ಶನಿ, ಶನಿ ಸೇರದ ಹೆಂಡರ ಮಕ್ಕಳು ಬಡ್ಕೊಂಡ ಅಳ್ತಾರ ಹನಿ.
ಹೌದು. ಹೆಂಗ್ರಿಪ್ಪ?
ಬಹಳ ಮಂದಿ ಆಗಿ ಹೋಗ್ಯಾರ ಇದಕ್ಕ ದನಿ, ಮನಿಯಾಗ ಆಗ್ಲಿಲ್ಲ ಪರುದಾನಿ.
ಆಗಲ್ಲ.
ಬಹಳ ಮಂದಿ ಆಗಿ ಹೋಗ್ಯಾರ ಇದಕ್ಕ ದನಿ, ಮನಿಯಾಗ ಆಗ್ಲಿಲ್ಲ ಪರುದಾನಿ. ಮಾಯಿ ಬನ್ನ ಹತ್ತಿ ನಾಯಕ್ ತಿರುಗುತ್ತಿದ್ದೆ ಊರ ಓಣಿ ಓಣಿ
ಓಣಿ ಓಣಿ ಓಣಿ.
ಮಾಯಿ ಬೆನ್ನ ಹತ್ತಿ ನಾಯಕ್ ತಿರುಗತಿದ್ದೆ ಊರ ಓಣಿ ಓಣಿ. ದಾನ ಧರ್ಮ ಮಾಡೋದು ಕಲೆ, ಇದೇ ಮಾನವ ಜನ್ಮ ಕೊನೆ. ಗುರು ಸೇವದಾಗ ಶರೀರ ಸುಟ್ಟರ ಆಗೋದು ವಜ್ರದ ಕನಿ.
ಗುರು ಸೇವದ ಶರೀರ ಸುಟ್ಟರ ಆಗುದು ವಜ್ರದ ಕಣೆ.
ಆ ಗುರುವಿಗೆ ತುಪ್ಪ ಕೈಸೋ ಬೆಣ್ಣೆ ಮೂಲ ಆಗ್ಯಾನ ಮೋಹಿನಿ.
ಗುರುವಿಗೆ ತುಪ್ಪ ಕಾಸ ಬೆಣ್ಣೆ ಮೂಲ ಆಗಲ ಮೋಹಿನಿ.
ಮಾಯಿ ಬೆನ್ನ ಹತ್ತಿ ನಾಯಕ ತಿರುಗುತ್ತಿದ್ದೆ ಊರ ಓಣಿ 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 ಓಣಿ. ಮಾಯಿ ಬೆನ್ನ ಹತ್ತಿ ನಾಯಕ ತಿರುಗುತ್ತಿದ್ದೆ ಊರ ಓಣಿ ಓಣಿ.
ಮಾತಾಡ
ಏಟೆಲೆ ಬರ್ತಾನೆ ಕಾರ್ತಿತ್ತರಾಯನಿಗೆ ಬ್ರಹ್ಮ ಬರರ ಎಂತ ಪಣಿ. ಕಾಸ ಚಿತ್ತರಗೂಡ ವಾಸ ಹೋಗಿ ನೋಡಿ ಕಟ್ಟ್ಯಾರ ಕ್ಯಾದಾಗಿತ್ತಣಿ.
ಏಕಾದಶದರ ಗುಣವಾಸ ಹೇಗೆ ಕಪ್ಯಾರ ಕ್ಯಾರಾಗಿದ್ದಾನೆ.
ಮಧುವನ್ನ ಪದ ಜೇನ ತುಪ್ಪಿನ ಹನಿ ಹಾಡ್ತೀರ ಕೋಗಿಲದಂಗ ಅವ್ರ ಧ್ವನಿ. ಆ?
ಯಾಂಟಿನ ಶಕಲ ನೋಡ.
ಹೆಂಗೈತ್ ನೋಡಿ.
ಹ್ಯಾಂಗ ಪಾಯಿಂಟ್.
ಬಸಿ ಆದ್ರ ತಿನ್ನಾಕ ಬಾಯಿ ಹಾಕ್ತಾರ. ಹೌದೌದು.
ಮತ್ತೆ.
ಮೊದಲನ ಪದ ಜೇನ ತುಪ್ಪಿನ ಹನಿ, ಹಾಡ್ತೀರ ಕೋಗಿಲದಂಗ ಅವರ ಧ್ವನಿ. ಮಾಯಿ ಬೆನ್ನ ಹತ್ತಿ ನಾಯ ತಿರುಗುತ್ತಿದ್ದೆ ಊರ ಓಣಿ ಓಣಿ.
ಓಣಿ ಓಣಿ ಓಣಿ.
ಮಾಯಿ ಬೆನ್ನ ಹತ್ತಿ ನಾಯ ತಿರುಗುತ್ತಿದ್ದೆ ಊರ ಓಣಿ ಓಣಿ.
ತಿರುಗತಿದೆ.